ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸ್ಪೆಷಲ್ಲಾಗಿ ಈರುಳ್ಳಿ ಟೊಮೆಟೊ ಹಾಕಿ ಚಟ್ನಿ ರೀ, ಮತ್ತು ದೋಸೆ ಮತ್ತು ಜ್ಯೂಸ್ ಮಾಡ್ತೀನಿ ರೀ. ಅಂದ್ರೆ ಬೀಟ್ರೂಟ್ ಸೌತೆಕಾಯಿ ಹಾಕಿಬಿಟ್ಟು ಜ್ಯೂಸ, ಮತ್ತು ಇವತ್ತು ಹೇರ್ ಪ್ಯಾಕ್ ಮತ್ತು ಫೇಸ್ ವಾಷ್ ಪೌಡ್ರ ಮತ್ತು ಫೇಸ್ ಮಾಸ್ಕ್ ಅಂಥೇಳಿ ಮಾಡ್ತೀವಲ್ರಿ, ಅದನ್ನ ತೋರಿಸ್ತೀನಿ ರೀ ನಾನು ಯಾವ ರೀತಿ ಮಾಡಿಕೊಡ್ತೀನಿ ತನುಗೆ ಅಂತೇಳಿ. ನಾನು ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಬಟ್ ತನುಗೆ ಮಾಡಿಕೊಡ್ತಾ ಇರ್ತೀನಿ ನಾನು. ಅದನ್ನೇ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ ರೀ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ನೀವು ಟ್ರೈ ಮಾಡಿರಿ, ಚಲೋ ಆಗ್ತೈತಿ, ಸ್ಕಿನ್ ಗ್ಲೋ ಆಗ್ತೈತಿ. ಡಾರ್ಕ್ ಸರ್ಕಲ್ ಮತ್ತು ಪಿಂಪಲ್ಸ್ ಆಗಿದ್ರೆ ಎಲ್ಲ ಕಮ್ಮಿ ಆಗುತ್ತೆ ರೀ. ಇನ್ನೆಲ್ಲ ಅಡುಗೆ ಆಗಿ ಆದಮೇಲೆ ನಾನು ಲಾಸ್ಟಿಗೆ ತೋರಿಸ್ತೀನಿ ರೀ ಫೇಸ್ ವಾಷ್ ಪೌಡ್ರ್ ಮತ್ತು ಸೋಪ್ ಬದಲಿ ಇದನ್ನೇ ಪೌಡ್ರ್ ಯೂಸ್ ಮಾಡ್ಬೋದು. ಈಗ ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ ರೀ. ಉಳ್ಳಾಗಡ್ಡಿ ಟೊಮೆಟೊ ಚಟ್ನಿ ಅಂತ ಹೇಳಿದ್ದೆಲ್ಲ, ಅದನ್ನೇ ಉಳ್ಳಾಗಡ್ಡಿ ಕಟ್ ಮಾಡಾಕತ್ತಿದ್ದೀನಿ ನೋಡಿರಿ. ಕಾ ಉಳ್ಳಾಗಡ್ಡಿ ಅಂತೂ ಸಿಕ್ಕಾಪಟ್ಟೆ ಕಾಂಗ್ ಅದಾವು, ಹಿಂಗಾಗ್ಬಿಟ್ಟು ರೊಕ್ಕ ಕೊಟ್ಟು ತಂದ ಮುಂದೆ ಇಟ್ಕೊಂಡ ಅಳೋದು ನೋಡ್ರಿ. ನಮ್ಗೆ ಫಸ್ಟ್ ಹಂಗೆ ಅಂತಿದ್ರು, ರೊಕ್ಕ ಕೊಟ್ಟು ತಂದು ಮುಂದೆ ಇಟ್ಕೊಂಡು ಅಳೋದು ಅಂಥೇಳಿ. ಯಾಕಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡೋ ಅಷ್ಟು ತ್ರಾಸು ಅನ್ಸುತ್ತೆ ರೀ. ಎಲ್ಲ ಹೆಣ್ಮಕ್ಳಿಗೆ ಗೊತ್ತದ್ರ ಕಷ್ಟ, ಎಷ್ಟು ಉಳ್ಳಾಗಡ್ಡಿ ಕಟ್ ಮಾಡೋ ಮುಂದಾಗ ಎಷ್ಟು ಕಾಂಗ್ ಹತ್ತುತ್ತೆ ಅಂತೇಳಿ. ಕಣ್ಣು ಫುಲ್ ನೋವು ಬಂದ್ಬಿಡ್ತಾವ್ರಿ. ಮತ್ತು ಇನ್ನೂ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಭಾಳ ಜನ ಇಡುವ ನೋಡ್ತೀರಿ, ಲೈಕೇ ಮಾಡೋಂಗಿಲ್ಲ. ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ನನಗೂ ಗೊತ್ತಿಲ್ಲ, ಬಟ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ಯಾಕಂದ್ರೆ ಗೊತ್ತಾಗುತ್ತೆ ನನಗೂ ಭೀ ಎಷ್ಟು ಜನಕ್ಕೆ ಇಷ್ಟ ಆಕತ್ತೈತಿ, ಎಷ್ಟು ಮಂದಿ ನಮಗೂ ಇಷ್ಟ ಪಡಾಕತ್ತಾರ ಅಂತೇಳಿ. ಯಾಕಂದ್ರೆ ನಾವು ಎಫೆಕ್ಟ್ ಹಾಕಿಬಿಟ್ಟೆ ವಿಡಿಯೋ ಮಾಡಬೇಕಾಗುತ್ತೆ ರೀ. ವಿಡಿಯೋ ಮಾಡೋಕ್ಕಿಂತ ಎಡಿಟಿಂಗ್ ಒಳಗೆ ಭಾಳ ಪ್ರಾಬ್ಲಮ್ ಆಗ್ತೈತಲ್ರಿ, ಅಷ್ಟೆಲ್ಲ ಎಫೆಕ್ಟ್ ಹಾಕಿ ಮಾಡ್ತಾ ಇರ್ತೀವಿ. ಹಿಂಗಾಗ್ಬಿಟ್ಟು ಕೇಳಿದ್ದು ಅಷ್ಟೇ ರೀ. ಈಗ ಚಟ್ನಿ ಮಾಡ್ಕೊಳಕ್ಕೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಹಾಕಿದ್ದೀನಿ ರೀ. ಮತ್ತು ಒಂದು ಚಮಚದಷ್ಟು ಸಾಸ್ವೆ ರೀ, ಮತ್ತು ಒಂದು ಸ್ವಲ್ಪ ಜೀರಿಗೆ ಸ್ವಲ್ಪ ಹುರ್ಕೋಬೇಕ್ರಿ. ಇಷ್ಟು ಹಾಕಿಬಿಟ್ಟು ಹುರ್ಕೊಂಡು ಒಂದೂವರೆ ಉಳ್ಳಾಗಡ್ಡಿ ಅಷ್ಟು ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಅಂದ್ರೆ ಸ್ವಲ್ಪ ದೊಡ್ಡ ಸೈಜ್ ಇದ್ದವಲ್ಲ, ಅದಕ್ಕಂತೇಳಿ ನಾನು ದೋಸಾಕನು ಕಟ್ ಮಾಡಿ ಹಾಕ್ಬೇಕಂತೇಳಿ ಇದಕ್ಕಷ್ಟು ಹಾಕಿದ್ನಿ. ಮತ್ತು ದೋಸಾಕಷ್ಟು ಕಟ್ ಮಾಡಿ ಹಾಕ್ತೀನಿ ರೀ. ಮಾತಾಡೋದು ಸ್ವಲ್ಪ ಸ್ಲೋ ಮಾಡಿರಿ ಅಂತ ಹೇಳಿದ್ದೀರಿ, ಬಟ್ ಇಡುವ ಸ್ವಲ್ಪ ಫಾಸ್ಟ್ ಮಾಡಿದಾಗ ಈ ರೀತಿ ಫಾಸ್ಟ್ ಮಾತಾಡಬೇಕಾಗುತ್ತೆ. ಬಟ್ ಟ್ರೈ ಮಾಡ್ತೀನಿ ರೀ ಸ್ಲೋ ಮಾತಾಡೋಕೆ.
ಈಗ ಉಳ್ಳಾಗಡ್ಡಿ ಹುರಿಯೋ ಮಟ್ಟ ನಾನು ಟೊಮೆಟೊ ಕಟ್ ಮಾಡ್ಕೊಂಡ್ಬಿಟ್ಟಿದ್ರಿ. ಅದಕ್ಕೆ ಉಳ್ಳಾಗಡ್ಡಿಗೆ ಆಲ್ರೆಡಿ ನಾನು ಉಪ್ಪು ಹಾಕಿದ್ದೀನಿ. ಮತ್ತು ಚಟ್ನಿ ಮಾಡಮ್ದಾಗ ಹಾಕೋ ಅವಶ್ಯಕತೆ ಬೀಳಂಗಿಲ್ಲ ರೀ. ಅದಕ್ಕಂತಲೇ ಉಪ್ಪು ಹಾಕಿ ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೋಬೇಕು. ಮತ್ತು ಉಳ್ಳಾಗಡ್ಡಿ ಜಲ್ದಿನೂ ಹುರಿತಾವು. ಈಗ ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು. ಉಳ್ಳಾಗಡ್ಡಿ ಸ್ವಲ್ಪ ಹುರಿದ್ಮೇಲೆ ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ಹಾಕ್ತೀನಿ. ನೀವು ಬ್ಯಾಡಗಿ ಮೆಣ್ಸಿನ್ಕಾಯಿ ಆದರೂ ತೊಗೋಬೋದು, ಇಲ್ಲಾಂದ್ರೆ ಏನಂತಾರೆ ಜವಾರಿ ಮೆಣ್ಸಿನ್ಕಾಯಿ ಆದರೂ ತೊಗೋಬೋದು. ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ, ಸ್ವಲ್ಪ ಕಲರ್ ಚಲೋ ಬರ್ತೈತೆ ಅಂತೇಳಿ. ಮತ್ತು ಖಾರ ಇರಂಗಿಲ್ಲ ರೀ, ಮತ್ತು ಟೇಸ್ಟ್ ಆಗುತ್ತದು. ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಬಿಟ್ರೆ ಮಕ್ಕಳಿಗೆಲ್ಲ ಇಷ್ಟ ಆಗ್ತೈತಿ. ಮತ್ತು ಒಂದೆರಡು ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವು ಸೊಪ್ಪು ರೀ, ಸ್ವಲ್ಪ ಜಾಸ್ತಿನೇ ಹಾಕ್ಬಿಡ್ಬೇಕು, ಯಾಕಂದ್ರೆ ರುಬ್ಬಿರ್ತೀವಲ್ಲ ರೀ, ತಿಂತಾರೆ ಮಕ್ಕಳು. ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಸುಲ್ದು ಹಾಕಿದ್ದೀನಿ ರೀ. ಅದನ್ನ ಟೊಮೆಟೊ ಹುರಿಯೋ ಮಟ್ಟ ನಾನು ಈ ಕಡೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಕಟ್ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ದೋಸಾಗೆ ಹಾಕಕ್ಕೆ ಬೇಕಲ್ರಿ, ಅದನ್ನ ಹುರಿಯೋ ಮಟ್ಟ ಈ ಕಡೆ ಇದನ್ನೂ ಕೆಲಸ ಆಗ್ಬಿಡ್ತೈತೆ ಅಂಥೇಳಿ. ನೀವು ಅಂತಿರಲ್ಲ ಬೆಳಗ್ಗೆ ಇಷ್ಟೆಲ್ಲ ಕೆಲಸ ಹೆಂಗೆ ಮಾಡ್ತೀರ ಅಂಥೇಳಿ, ಹೀಗೆ ಮಾಡೋದು ನೋಡಿರಿ. ಅಂದ್ರೆ ಒನ್ ಬೈ ಒನ್ ಮಾಡ್ಕೊತಾ ಇರ್ತೀನಿ. ಬಟ್ ಟೊಮೆಟೊ ಅಂತೂ ಒಂದು ನಾಲ್ಕೈದು ಟೊಮೆಟೊ ಹಾಳಾಗಿದ್ರಿ, ಭಾಳ ಬೇಜಾರಾಯಿತು. ಯಾಕಂದ್ರೆ ಬಿಸಿಲು ಐತಲ್ಲ ಜಾಸ್ತಿ, ಹಿಂಗಾಗ್ಬಿಟ್ಟು ಹಾಳಾಗ್ತಾವ್ರಿ. ನಾನು ಫ್ರಿಜ್ ಒಳಗೆ ಇಟ್ಟಿರಲ್ಲ, ಹೊರಗೆ ಇಟ್ಟಿರ್ತೀನಲ್ಲ, ಅದಕ್ಕೆ ಹಾಳಾಗ್ತೈತಿ. ಚಟ್ನಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಟ್ಟಿದ್ದೀನಿ ರೀ, ಅದನ್ನ ಸ್ವಲ್ಪ ತಣ್ಣಗಾಗಲಿ ಆಮೇಲೆ ರುಬ್ಕೊತೀನಿ. ಅಷ್ಟೋ ತನಕ ನಾನು ಈ ಕಡೆ ದೋಸಾಕ ಉಳ್ಳಾಗಡ್ಡಿ, ಟೊಮೆಟೊ, ಸೌತೆಕಾಯಿನ ತುರಿದ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಕಲ್ಸ್ಕೊತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೋಬೇಕ್ರಿ. ಈಗ ಉಪ್ಪು ಸಕ್ಕರೆ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸ್ತಾಗಿ ದೋಸಾದ ಹಿಟ್ಟು ರೆಡಿ ಆಗುತ್ತೆ ರೀ. ಆಮೇಲೆ ಚಟ್ನಿ ಮಾಡ್ಕೊಂಬಿಟ್ಟು ದೋಸೆ ಹಾಕಕ್ಕೆ ಬರ್ತೈತಿ. ರೆಡಿ ಮಾಡಿ ಇಟ್ಕೊಂಬಿಟ್ರೆ ಅದು ಈಜಿ ಆಗುತ್ತಲ್ರಿ ಕೆಲಸ, ಒನ್ ಬೈ ಒನ್. ಈಗ ಸ್ವಲ್ಪ ನೀರು ಹಾಕಿ ರುಚಿ ತಕ್ಕಷ್ಟು ಉಪ್ಪು ಮತ್ತು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಲ್ರಿ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ನೀವು ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಬಿಟ್ಟು ಹಾಕ್ಬೋದು ರೀ. ಬಟ್ ನನ್ನ ಕಡೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಇದ್ದು ಮತ್ತು ತನುಗ ಮನುಗ ಇಷ್ಟ ಆಗಂಗಿಲ್ಲ ರೀ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ರೆ ಇಷ್ಟಪಡ್ತಾರೆ, ಬಟ್ ಕಟ್ ಮಾಡಿ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲ. ಅದು ಮೆಣ್ಸಿನ್ಕಾಯಿ ಬಂದ ಕೂಡಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ, ಏನು ಮಮ್ಮಿ ಅಂಥೇಳಿ. ಅದಕ್ಕಂತೇಳಿ ಹಾಕಕ್ಕೆ ಹೋಗಿಲ್ಲ ರೀ. ಈಗ ಹಿಟ್ಟು ರೆಡಿ ಆಗೈತಿ. ಫಸ್ಟಿಗೆ ಏನು ಮಾಡ್ತೀನಲ್ಲ, ಒಂದು ಸೋರೆ ಸಾರಿ ಸೌತೆಕಾಯಿ ಮತ್ತು ಬೀಟ್ರೂಟ್ ಹಾಕಿ ಜ್ಯೂಸ್ ಮಾಡ್ತಿದ್ರಿ. ಇದು ಅಂತೂ ಬೆಳಗ್ಗೆ ಒಂದು ಗ್ಲಾಸ್ ಕುಡಿದು ಬಿಟ್ರೆ ಈ ಬ್ಯಾಸ್ಗ್ಯಾಗ ಬೆಸ್ಟ್ ನೋಡಿರಿ. ಸ್ಕಿನ್ನಿಗೂ ಚಲೋ ಮತ್ತು ನಮ್ಮ ಹೊಟ್ಟೆಗೂ ಚಲೋ ರೀ. ಜಾಸ್ತಿ ಬೆಳಗ್ಗೆ ಊಟ ಮಾಡೋಕ್ಕಾಗಂಗಿಲ್ಲಲ್ರಿ. ಈ ರೀತಿ ಒಂದು ಗ್ಲಾಸ್ ಜ್ಯೂಸ್ ಕುಡಿದು ಬಿಟ್ರೆ ಇಡೀ ದಿವಸ ನಾವು ಎನರ್ಜಿಯಾಗಿ ಏನಂತಾರೆ ಆ್ಯಕ್ಟಿವ್ ಆಗಿ ಇರ್ಬೋದು, ಫುಲ್ ಕೆಲಸ ಮಾಡ್ಬೋದು ರೀ. ಇಲ್ಲಾಂದ್ರೆ ಬಾಡಿ ಸುಸ್ತಾಗ್ಬಿಡ್ತಂದ್ರೆ ಕೆಲಸ ಮಾಡೋಕ್ಕೂ ಮನ್ಸಾಗಂಗಿಲ್ಲ. ಹಿಂಗಾಗ್ಬಿಟ್ಟು ಜ್ಯೂಸ್ ಮಾಡಾಕತ್ತೀನಿ ನೋಡಿರಿ. ಸೌತೆಕಾಯಿನ ಒಂದು ಅರ್ಧ ಹೋ ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಬೀಟ್ರೂಟ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಎಲ್ಲರೂ ಹೆಣ್ಮಕ್ಳು ಬೆಳಗ್ಗೆ ಒಂದು ಗ್ಲಾಸ್ ಈ ರೀತಿ ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಡೈಲಿ ಬೆಳಗ್ಗೆ ಎದ್ದು ಕೂಡಲೇ ಚಹಾ ಬಿಸ್ಕೆಟ್ ತಿನ್ನೋದು, ಚಹಾ ಕುಡಿಯೋದು ಅದು ಬಿಟ್ಟು ಒಂದು ಗ್ಲಾಸ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ರೀ. ಈಗ ಸೌತೆಕಾಯಿ ಮತ್ತು ಬೀಟ್ರೂಟ ಹಾಕಿದ್ದೀನಿ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣು ರೀ. ನಿಮ್ಗೆ ಜಾಸ್ತಿ ಇಷ್ಟ ಇದ್ರೆ ಹಾಕೋಬೋದು, ಬಟ್ ಅರ್ಧ ಹೋಳ ಸಾಕಾಗುತ್ತೆ. ಒಂಚೂರು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕ್ರಿ.
ನೈಸಾಗಿ ರುಬ್ಕೋಬೇಕು. ಒಟ್ಟಿಗೆ ನೀರು ಹಾಕಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕ್ರಿ. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಕೊತೀನಿ ಎಲ್ಲ. ಈಗ ರುಬ್ಕೊಂಡಿದ್ದೀನಿ ನೋಡಿರಿ. ಇನ್ನು ಸೋಸ್ಕೊಂಡ್ಬಿಡ್ಬೇಕಿದು. ಈ ರೀತಿ ಆಗುತ್ತೆ ರೀ. ಇದು ಈ ರೀತಿ ಒಂದು ಚಾಣಿ ಬರ್ತೈತಲ್ಲ, ಆ ಚಾಣಿ ಒಳಗೆ ಸೋಸಿ ಇಡ್ತೀನಿ. ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ರೀ ಅದೆಲ್ಲ ರಸ ಬೀಳೋ ಮಟ್ಟ. ನಾವು ಚಾಣಿ ಒಳಗೆ ಹಾಕಿ ಇಟ್ಬಿಟ್ರೆ ಎಲ್ಲ ಅದು ರಸ ಏನಂದ್ರೆ ಜ್ಯೂಸ್ ಎಲ್ಲ ಕೆಳಗಡೆ ಬಂದುಬಿಡ್ತೈತಲ್ಲ. ಬಟ್ ನಮ್ಮ ಭಾಷೆ ಒಂದೊಂದು ಚೇಂಜ್ ಆಗ್ತಾ ಇರ್ತಾವೆ ರೀ. ಬಟ್ ಮಿಸ್ಟೇಕ್ ಅನ್ಕೋಬೇಡ್ರಿ, ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಬಟ್ ಈಗ ಚಟ್ನಿಗೆ ಸ್ವಲ್ಪ ಬೆಲ್ಲ ಹಾಕಿ ರುಬ್ಕೊತೀನಿ ನೋಡಿರಿ. ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಏನಂತಾರು, ಆಲ್ರೆಡಿ ಉಪ್ಪು ಹಾಕಿದ್ದೀನಲ್ರಿ ನಾನು, ಉಪ್ಪು ಹಾಕಕ್ಕೆ ಹೋಗಿಲ್ಲ. ಉಳ್ಳಾಗಡ್ಡಿ ಹುರಿಯಂದಾಗ ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ ನೈಸಾಗಿ ರುಬ್ಕೋಬೇಕ್ರಿ. ಈ ಚಟ್ನಿ ಅಂತೂ ಭಾಳ ಮಸ್ತ್ ಆಕೈತ್ರಿ. ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ನಡಿತೈತ್ರಿ. ಈಗ ಒಂದು ಅದೇ ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ ರೀ ಟೊಮೆಟೊ ಹುರಿದಿದ್ದು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸ್ವೆ ಹಾಕ್ಬೇಕ್ರಿ. ಮತ್ತು ಕರ್ಬೇವು ಸೊಪ್ಪು, ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೀನಿ ರೀ ನಾನು. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಇಲ್ಲಂದ್ರೆ ನಡಿತೈತಿ. ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಈಗ ಒಗ್ಗರಣೆ ರೆಡಿ ಆಗೈತೆ ನೋಡಿರಿ. ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಗ್ಯಾಸ್ ಬಂದ್ ಮಾಡಿಕೊಂಡು ಇಲ್ಲೇನು ರುಬ್ಬಿಟ್ಟಿರ್ತೀವಲ್ರಿ ಚಟ್ನಿ, ಅದು ಟೊಮೆಟೊ ಎಲ್ಲ ಹುರಿದಿದ್ದು ಉಳ್ಳಾಗಡ್ಡಿ, ಅದನ್ನ ಚಟ್ನಿ ಹಾಕಿಬಿಟ್ಟು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ನೀರು ಹಾಕಬೇಕು. ನಮಗೆ ಅದು ಚಟ್ನಿ ಎಷ್ಟು ಗಟ್ಟಿ ಬೇಕಲ್ಲ ನೋಡ್ಕೊಂಡ್ಬಿಟ್ಟು ನೀರು ಹಾಕಬೇಕು. ನಿಮ್ಗೆ ಸ್ವಲ್ಪ ಜಾಸ್ತಿ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೋಬೋದು, ಬಟ್ ಅಷ್ಟು ತೆಳ್ಳಗಾದ್ರೆ ಸರಿ ಆಗಂಗಿಲ್ಲ ರೀ. ಈ ಹದಕ್ಕನ ಇರಬೇಕು. ನಾವು ಸ್ವಲ್ಪ ಗಟ್ಟಿ ಇದ್ರೆ ನಡಿತೈತಿ, ತೆಳ್ಳಗಾದ್ರೆ ಅಷ್ಟು ಸರಿ ಅನ್ಸಂಗಿಲ್ಲ. ಈಗ ಚಟ್ನಿ ರೆಡಿ ಆಗೈತೆ ನೋಡಿರಿ. ಫಸ್ಟಿಗೆ ಜ್ಯೂಸ್ ಕುಡಿದು ಬಿಡೋಣ. ಜ್ಯೂಸ್ ಕುಡಿದ್ಬಿಟ್ಟು ಇನ್ನೂ ಟೈಮ್ ಐತ್ರಿ, ಅದಕ್ಕಂತೇಳಿ ಜ್ಯೂಸ್ ಕುಡಿದು ಆಮೇಲೆ ದೋಸೆಗೆ ಹಾಕಕ್ಕೆ ಬರ್ತೈತಿ. ಅದನ್ನ ವೇಸ್ಟ್ ಮಾಡಬಾರ್ದು ರೀ. ಅದು ಬೀಟ್ರೂಟ್ ಎಲ್ಲ ಹಾಕಿರ್ತೀವಲ್ಲ ಸೌತೆಕಾಯಿದು, ಅದನ್ನೇ ನಾವು ಕೋಸಂಬರಿ ಅಂತೀವಿ, ರಾಯ್ತ ಅಂತಾರಲ್ರಿ, ಅದನ್ನ ಮಾಡ್ಕೊಂಡ್ರೆ ಆಗುತ್ತೆ, ಟೇಸ್ಟ್ ಆಗುತ್ತೆ. ಈಗ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಜ್ಯೂಸ್ ಕೊಟ್ಟು ನಾನೊಂದು ಗ್ಲಾಸ್ ಜ್ಯೂಸ್ ಕುಡಿತೀನಿ. ಬೆಳಗ್ಗೆ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ನಿಮ್ಗೆ ಊಟನೂ ಜಾಸ್ತಿ ಹೋಗಂಗಿಲ್ಲ ರೀ, ವೇಟ್ ಲಾಸ್ನೂ ಆಗುತ್ತೆ ಆಟೋಮೆಟಿಕ್ಕಾಗಿ. ಈಗ ಫಸ್ಟಿಗೆ ಅದನ್ನ ಜ್ಯೂಸ್ ಇಟ್ಟಿದ್ದೀನಿ ರೀ. ನಮ್ಮ ಮನೆಯವ್ರು ಇನ್ನೂ ಪೂಜೆ ಮಾಡಾಕತ್ತಾರ, ಹೀಗಾಗಿ ಕೋಸಂಬರಿ ಅಷ್ಟೇ ಮಾಡ್ಕೊಂಬಿಡ್ತೀನಿ ರೀ. ಕೋಸಂಬರಿ ಅಂದ್ರೆ ಬೀಟ್ರೂಟನ್ನು ಅದು ಜ್ಯೂಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಒಂದು ಬೊಗಣಿಗೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ತೀನಿ, ಒಂದು ದೊಡ್ಡ ಬಸ್ ಬಟ್ಲಷ್ಟು ಮೊಸರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಸಕ್ಕರೆ ಹಾಕ್ಬೇಕು ರೀ. ಶುಗರ್ ಗಿಗರ್ ಇದ್ದರೆ ಸಕ್ಕರೆ ಹಾಕೋ ಅವಶ್ಯಕತೆ ಇರೋಂಗಿಲ್ಲ ರೀ, ಬಟ್ ಮಕ್ಕಳಿಗೆ ಇಷ್ಟ ಆಗ್ತೈತೆ ಅಂತ ಒಂದು ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ ಮತ್ತು ಕೊತ್ತಂಬರಿ ಸೊಪ್ಪು ರೀ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಇದು ರೊಟ್ಟಿ, ಚಪಾತಿ, ಅನ್ನಕ್ಕೆ, ದೋಸಾಕ ಎಲ್ಲಕ್ಕೂ ತಿನ್ಬೋದು ರೀ. ಭಾಳ ಮಸ್ತ್ ಆಗುತ್ತೆ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಮತ್ತು ಹೆಲ್ದಿನೂ ರೀ, ಆರೋಗ್ಯಕ್ಕೂ ಚಲೋ ಅಲ್ರಿ. ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡ್ಕೊಂಡು ತಿಂದರೆ ಬೆಸ್ಟ್ ಆಗುತ್ತೆ ನೋಡಿರಿ. ಈಗಂತೂ ಇದು ರೆಡಿ ಆಯಿತು.
ಇನ್ನು ಇದನ್ನ ಮುಚ್ಚಿಟ್ಬಿಟ್ಟು ಜ್ಯೂಸ್ ಕುಡಿತೀನಿ ರೀ. ಜ್ಯೂಸ್ ಕುಡಿದು ದೋಸೆ ಹಾಕ್ತೀನಿ. ಜ್ಯೂಸ್ ಅಂತೂ ಕಹಿನೂ ಇರಂಗಿಲ್ಲ, ಟೇಸ್ಟ್ ಇರ್ತೈತ್ರಿ. ಭಾಳ ಕಹಿ ಮತ್ತು ಒಗ್ಗರೆ ಇರ್ತೈತಪ್ಪ, ಕುಡಿಯೋಕೆ ಆಗಂಗಿಲ್ಲ ಅಂಥೇಳಿ ಅನ್ ಅನ್ನಂಗಿಲ್ಲ ರೀ. ಇಷ್ಟ ಆಗುತ್ತೆ, ಒಂದು ಸಲ ನೀವು ಟ್ರೈ ಮಾಡಿರಿ. ಈಗ ಪಪ್ಪಾಯ ಅಷ್ಟು ಕಟ್ ಮಾಡಿ ಇಡ್ಬೇಕಂತ ಇಡಾಕತ್ತಿದ್ದೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಹೇಳಿಬಿಟ್ರೆ ಏನು ಮಾಡ್ತಾರೆ, ಬಡ ಬಡ ನಾಲ್ಕು ಪೀಸ್ ಮಾಡಿ ಇಟ್ಬಿಡ್ತಾರೆ, ತಿನ್ನಿರಿ ಅಂತೇಳಿ. ಬಟ್ ಮನುಗ ತನುಗ ಆ ರೀತಿ ಇಷ್ಟ ಆಗಂಗಿಲ್ಲ. ಈ ರೀತಿ ನೀಟಾಗಿ ಮಾಡಿಕೊಟ್ರೆ ಇಷ್ಟ ಆಗ್ತೈತೆ ಅವರಿಗೆ. ಅದಕ್ಕಂತೇಳಿ ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ದೋಸೆ ಹಾಕಿ ಕೊಟ್ಬಿಡ್ತೀನಿ ನೋಡಿರಿ ಎಲ್ಲರಿಗೂ ನಾಷ್ಟಕ್ಕೆ. ನಮ್ಮ ಮನೆಯವ್ರಿಗೆ ಫಸ್ಟಿಗೆ ಹಾಕಿ ಕೊಟ್ಬಿಟ್ಟು ಅಜ್ಜಾಗ ಡಬ್ಬಿ ಕಟ್ಟಿ ಆಮೇಲೆ ತನುಗ ಮನುಗು ಹಾಕಿ ಕೊಡ್ಬೇಕ್ರಿ. ಎಣ್ಣೆ ಒಂದು ಮುಗ್ದಿತ್ತ, ಅದನ್ನಷ್ಟು ತೆಗೆದ್ಬಿಟ್ಟೆ. ಈ ದೋಸೆ ಅಂತೂ ಭಾಳ ಮಸ್ತ್ ಆಗ್ತಾವೆ ರೀ. ಡೈಲಿ ಮಾಡೋಕ್ಕಿಂತ ಈ ರೀತಿ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ, ಬೇಕಂದ್ರೆ ನೀವು ಕ್ಯಾರೆಟ್ನೂ ಹಾಕ್ಬೋದು. ಸ್ವಲ್ಪ ತರಕಾರಿ ಜಾಸ್ತಿ ಹಾಕಿಬಿಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ. ಸಿಂಪಲ್ಲಾಗಿ ದೋಸೆ ಮಾಡಿಕೊಡೋಕ್ಕಿಂತ ಬೇಕಂದ್ರೆ ಮತ್ತು ನೀವು ಪಾಲಕ್ನ ಸ್ವಲ್ಪ ನೀರೊಳಗೆ ಬೆನ್ಸ್ಬಿಟ್ಟು ರುಬ್ಬಿಟ್ಟು ಹಾಕಿಬಿಟ್ರಂತೂ ಇನ್ನೂ ಟೇಸ್ಟಿಯಾಗಿ ಆಕೈತ್ರಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ತೋರಿಸ್ತೀನಿ ರೀ. ಅಂದರೆ ಪಾಲಕ್ ದೋಸೆ ಭಾಳ ಮಸ್ತ್ ಆಗ್ತಾವೆ, ಇಷ್ಟನೂ ಆಗ್ತಾವೆ ರೀ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಈಗ ಮಸ್ತಾಗಿ ದೋಸೆ ರೆಡಿ ಆಗ್ಯಾವ ನೋಡಿರಿ. ಈ ರೀತಿ ಮಾಡ್ಕೋಬೇಕು. ಫುಲ್ ಸ್ವಲ್ಪ ದಿಪ್ಪಾಗಿ ಮಾಡ್ಕೊಂಬಿಟ್ರೆ ಸೆಟ್ ದೋಸೆ ಥರ, ಅಂದ್ರೆ ಉತ್ತಪ್ಪ ಥರ ಟೇಸ್ಟ್ ಆಗ್ತಾವೆ ರೀ. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ಚಲೋತ್ನಾಗಿ ಬೆನ್ಸ್ಕೊಂಬಿಟ್ರೆ ಮಸ್ತಾಗಿ ದೋಸೆನೂ ರೆಡಿ ಆಗಿಬಿಡ್ತಾವೆ. ಈಗ ಎಲ್ಲರಿಗೂ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡ್ಬೇಕು ರೀ. ನನಗೂ ಬೆಳಗ್ಗೆ ಎದ್ದ ಕೂಡಲೇ ಅಷ್ಟೊಂದೇನು ಊಟ ಮಾಡ್ಬೇಕಂತ ಅನ್ಸಂಗಿಲ್ಲ ರೀ. ಒಂದು ದೋಸೆ ತಿಂದುಬಿಟ್ರೆ ಹೊಟ್ಟೆ ತುಂಬುತ್ತೆ. ಈಗ ಒಂದು ಊಟ ರೆಡಿ ಆಗೈತೆ ನೋಡಿರಿ. ಈಗ ಎಲ್ಲರದು ಆಯಿತು, ತನಗೂ ಹಾಕಿ ಕೊಟ್ಟಿದ್ದೀನಿ. ನಾನಷ್ಟು ಮಾಡ್ಬೇಕಂತೇಳಿ ತೊಗೊಂಡು ಬಂದಿದ್ದೀನಿ ನೋಡಿರಿ. ಒಂದು ದೋಸೆ, ಒಂದು ಸ್ವಲ್ಪ ಪಪ್ಪಾಯ ಮತ್ತು ಚಟ್ನಿ, ಇದು ಒಂದು ಬಟ್ಲಷ್ಟು ಕೋಸಂಬರಿ. ಇಷ್ಟು ತಿಂದುಬಿಟ್ರೆ ಹೊಟ್ಟೆ ಅಂತೂ ಫುಲ್ ರೀ.
ಬ್ಯಾಡ್ರಿ, ಏನ್ ಕಾಡ್ತೀರಿ ನಮ್ಮ ಕಡೆ?
ಹಂಗೆಲ್ಲ ಎಷ್ಟು ದೊಡ್ಡದು ಇದು ಆಗ್ಬೇಕಲ್ಲ.
ನಾ ರವಾ ಹುರಿ ಕೊಡ್ತೀನಿ, ಶೇಂಗಾ ಸಣ್ಣ ಬೋಣ ಹುರಿತೀನಿ.
ಇಟ್ಟದಾಗ ಹೊರದಲ್ಲ.
ಈ ಕೈ ಆಡ್ಸಕ್ ಬ್ಯಾಡ್ರಿ.
ಈಗ ರವೆ ಹುರಿಯಾಕತ್ತಿದ್ದೀನಿ ನೋಡಿರಿ. ನಮ್ಮ ಮನೆಯವರು ಶೇಂಗಾ ಹುರಿದು ಶೇಂಗಾ ಸಾರು ಮಾಡು ಜಲ್ದಿ ಫಸ್ಟ್ ಫಸ್ಟಿಗೆ ಅಜ್ಜಾಗ ಶೇಂಗಾ ಸಾರು ಚಪಾತಿ ಮಾಡಿಕೊಡು ಅಂತೇಳಿ ಕೇಳಾಕತ್ತಿದ್ರು ರೀ. ಇನ್ನೂ ಟೈಮ್ ಐತ್ರಿ, ಸ್ವಲ್ಪ ರವೆ ಹುರಿದು ಇಡ್ತೀನಿ, ಆಮೇಲೆ ಶೇಂಗಾ ಸಾರು ಮಾಡಿಕೊಡ್ತೀನಿ ಅಂತೇಳಿ ಅನ್ನಕತ್ತಿದ್ದೀನಿ ರೀ. ಇಲ್ಲಂತ ಅದೇ ದೊಡ್ಡ ಬುಟ್ಟಿ ಕಾಸಕ್ಕೆ ಇಟ್ಟಿದ್ದೀನಿ, ಶೇ ರವೆ ಹುರಿಬೇಕಂತೇಳಿ. ಅದ್ರೊಳಗೆ ಶೇಂಗಾ ಹುರಿತೀನಿ ಅಂತ ಅನ್ನಕತ್ತಿದ್ರು. ಅಷ್ಟು ದೊಡ್ಡ ಬುಟ್ಟಿ ಒಳಗೆ ಒಂದು ಮುಷ್ಟಿ ಶೇಂಗಾ ಹುರಿಯಾಕೆ ಯಾಕೆ ನೀವು ಇದು ಮಾಡಾಕತ್ತೀರಿ, ನಾನು ಮಾಡಿಕೊಡ್ತೀನಿ, ನೀವು ಹೋಗಿ ಆರಾಮ್ ಕೂಡ್ರಿ ಅಂತ ಅಂದೆ ರೀ. ಈ ಕಡೆ ರವೆ ಹುರ್ಕೊಂತನ ಈ ಕಡೆ ಸಜ್ಕನೂ ಮಾಡಾಕತ್ತಿದ್ದೀನಿ ರೀ. ಅಜ್ಜಾಗ ಶೇಂಗಾ ಸಾರು ಚಪಾತಿ ಮಾಡಿಕೊಡ್ಬೇಕು. ಮತ್ತು ನಮಗಿದ್ರೆ ಅನ್ನ ಐತ್ರಿ, ಅದಕ್ಕೆ ಸ್ವಲ್ಪ ಜೀರಾ ರೈಸ್ ಮಾಡ್ತೀನಿ. ಮತ್ತು ಸಜ್ಜಕ ಮಾಡ್ತೀನಿ ರೀ. ನಾನು ಸಜ್ಜಕ ಅನ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಇಲ್ಲ ಅಜ್ಜಾಗ ಚಪಾತಿ ಸಾರನ್ನ ಬೇಕು, ಸಜ್ಜಕ ಉಣ್ತಾರು ಆದ್ರೆ ಅನ್ನ ಉಣಂಗಿಲ್ಲ ಅಂತಂದರು. ಒಂದು ಬಟ್ಲ ಸಜ್ಜಕ ಕಟ್ಟು ಮತ್ತು ಒಂದೆರಡು ಚಪಾತಿ ಶೇಂಗಾ ಸಾರು ಮಾಡಿಕೊಡು ಅಂತಂದರು. ಅದನ್ನೇ ಆಯ್ತು ರೀ ಮಾಡಿಕೊಡ್ತೀನಿ. ಫಸ್ಟಿಗೆ ರವೆ ಹುರಿದು ಇಡ್ತೀನಿ. ಅದು ಸ್ವಲ್ಪ ಹುಳ ಆದಂಗೆ ಅನ್ಸಾಕತ್ತಿದ್ರಿ, ಅದಕ್ಕೆ ಹಸನು ಮಾಡಿಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಇಟ್ಬಿಟ್ರೆ ಅದು ಭಾಳ ದಿವ್ಸ ತನಕ ಹಾಳಾಗಂಗಿಲ್ಲಲ್ರಿ, ಮತ್ತು ಜಲ್ದಿ ಖರ್ಚಾಗಂಗಿಲ್ಲ. ಇದು ಸಣ್ಣ ರವೆ ರೀ. ಈಗ ಸಜ್ಜಕ ಮಾಡೋಕ್ಕೂ ರವೆ ಹಾಕಿದ್ದೀನಿ ರೀ. ಅದು ಬನ್ಸಿ ರವೆ ಗೋಧಿದ ರವೆ ರೀ. ಸ್ವಲ್ಪ ಒಂದು ಗೋಧಿ ಒಳಗೆ ಒಂದು ಮೂರ್ನಾಲ್ಕು ಎಂತಾರೆ ಪುಡಿ ಅಷ್ಟೇ ಮಾಡಿಬಿಟ್ಟು ಮಾರ್ಕೆಟ್ ಒಳಗಿಂದ ತಂದಿದ್ದೀನಿ ರೀ. ಇದು ಭಾಳ ತನಕ ಕುದಿಸ್ಬೇಕು, ಅದಕ್ಕಂಥೇಳಿ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕಂತೇಳಿ ಇಟ್ಟಿದ್ದೀನಿ ರೀ. ಯಾಕಂದ್ರೆ ಚಲೋತ್ನಾಗ ಕುದ್ದಷ್ಟು ಸಜ್ಜಕ ಟೇಸ್ಟ್ ಆಗೋದು. ಬಟ್ ನಮ್ಮ ಮನೆಯೊಳಗೆ ಸಜ್ಜಕ ಇಷ್ಟಪಡ್ತಾರೆ. ಈ ಕಡೆ ಶೇಂಗಾ ಸಾರು ಮಾಡೋಕ್ಕೂ ಶೇಂಗಾನ ಹುರಿದ್ಬಿಟ್ಟು ಇಟ್ಕೊತೀನಿ ರೀ. ಸ್ವಲ್ಪ ಶೇಂಗಾ ಮತ್ತು ಕೊಬ್ಬರಿನ ಹಾಕಿಬಿಟ್ಟು ಇವತ್ತು ಸಾರು ಮಾಡ್ತೀನಿ ನಾನು. ಡಿಫ್ರೆಂಟಾಗಿ ಇರ್ತೈತಿ, ಟೇಸ್ಟ್ನು ಚಲೋ ಇರ್ತೈತಿ ರೀ. ಈಗ ಸಜ್ಜಕನು ಸಜ್ಜಕ ಮಾಡೋಕ್ಕೂ ಸ್ವಲ್ಪ ಕೊಬ್ಬರಿ ಹಾಕ್ಬೇಕು ರೀ. ಏಲಕ್ಕಿ, ಕೊಬ್ಬರಿ, ಸ್ವಲ್ಪ ಜಾಜಿಕಾಯಿ, ಕಸ್ಕಸಿ ಹಾಕಿ ಮಾಡ್ಕೋಬೇಕು, ಸಜ್ಜಕ ಕುದಿಸ್ಕೋಬೇಕು. ಈಗ ಶೇಂಗಾ ಸಾರು ಮಾಡೋಕ್ರಿ ಸ್ವಲ್ಪ ಶೇಂಗಾ ಹುರಿದ್ಮೇಲೆ ಸ್ವಲ್ಪ ಕೊಬ್ಬರಿ ಹಾಕಿ ಬಿಸಿ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಸ್ವಲ್ಪ ಶೇಂಗಾ ಮತ್ತು ಕೊಬ್ಬರಿ ಹುರಿದಿದ್ದನ್ನು ಹಾಕಿ ಒಂದು ಎರಡು ಟೊಮೆಟೊ ರೀ. ಇಷ್ಟು ಸಾರು ಮಾಡಿಬಿಟ್ರೆ ನಾಲ್ಕು ಜನಕ್ಕೆ ಆಗುತ್ತೆ. ಒಂದೆರಡು ಟೊಮೆಟೊ ಹಾಕಿದ್ದೀನಿ ಮತ್ತು ಸ್ವಲ್ಪ ನೀರು ಹಾಕಿ ನೈಸಾಗೆ ರುಬ್ಕೋಬೇಕ್ರಿ. ಚೆಂದಾಗಿ ರುಬ್ಕೊಂಡು ಇಟ್ಕೋಬೇಕು. ಈಗ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಒಗ್ಗರಣೆಗೆ ಏನೈತಲ್ಲ ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವು ಸೊಪ್ಪು ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕ್ಬೇಕು ರೀ. ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಹಾಕ್ಬೇಕು ರೀ. ನೀವು ಕೆಂಪು ಖಾರದ ಪುಡಿ ಆದರೂ ಹಾಕ್ಬೋದು, ಬಟ್ ಮಸಾಲೆ ಖಾರ ಹಾಕಿಬಿಟ್ರೆ ಸ್ವಲ್ಪ ಟೇಸ್ಟ್ ಆಗುತ್ತೆ ರೀ. ಯಾಕಂದ್ರೆ ಮಸಾಲೆ ಎಲ್ಲ ಇರ್ತೈತಲ್ಲ ಅದ್ರೊಳಗೆ, ಅದು ಅದಕ್ಕಂಥೇಳಿ. ಈಗ ರುಬ್ಬಿಟ್ಟಿದ್ದು ಶೇಂಗಾ ಮತ್ತು ಕೊಬ್ಬರಿ ಹಾಕಿ ಟೊಮೆಟೊ ಹಾಕಿ ರುಬ್ಬಿಟ್ಟಿದ್ದೀವಲ್ರಿ, ಅದನ್ನು ಹಾಕಿ ಸ್ವಲ್ಪ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಬೇಕು ರೀ. ಒಂದು ಚಲೋ ಆಗ್ತೈತೆ ಸಾಂಬಾರು. ಸ್ವಲ್ಪ ಶೇಂಗಾ ಸ್ವಲ್ಪ ಕೊಬ್ಬರಿ ಹಾಕಿ ಯೂಸ್ ಮಾಡ್ಕೊಂಡ್ಬಿಟ್ರೆ ಯಾವ ಮಸಾಲೆ ಮತ್ತು ಭಾಳ ಜಂಜಾಟ ಇಲ್ಲದೆ ಪಟ್ಟಂತೇಳಿ ಆಗೋತ್ರಿ. ಈಗ ಶೇಂಗಾ ಸಾರು ರೆಡಿ ಆಗೈತೆ ನೋಡಿರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಆಲ್ರೆಡಿ ನಾವು ಖಾರಕ್ಕೆ ಉಪ್ಪು ಹಾಕಿರ್ತೀವಲ್ರಿ, ಸ್ವಲ್ಪ ನೋಡ್ಕೊಂಬಿಟ್ಟು ಹಾಕಬೇಕು. ಉಪ್ಪು ಹಾಕಿ ಚಲೋತ್ನಾಗ ಕುದಿಸ್ಕೋಬೇಕ್ರಿ. ಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕ್ಬೋದು. ನಮ್ಗೆ ನಾನು ಹಾಕ್ತೀನಿ ರೀ, ಯಾಕಂದ್ರೆ ನಮ್ಮ ಮನೆಯೊಳಗೆ ಇಷ್ಟಪಡ್ತಾರೆ. ಈಗ ಚಲೋತ್ನಾಗ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಈಗೆಲ್ಲ ಅಡುಗೆ ರೆಡಿ ಆಯಿತು, ಎಲ್ಲರದು ಊಟನೂ ರೆಡಿ ಆಯಿತು. ಈಗ ನಾನು ಊಟ ಮಾಡಾಕತ್ತಿದ್ದೀನಿ ನೋಡಿರಿ. ಎಲ್ಲರಿಗೂ ಊಟ ಮಾಡಿ ಕೊಟ್ಬಿಟ್ರೆ, ಅಡುಗೆ ಮಾಡಿ ಕೊಟ್ಬಿಟ್ರೆ ಎಲ್ಲರದು ಊಟ ಆಯ್ತಿಲ್ಲ, ನಾವು ನೀವ ಅಂತ ಕುಂತು ಊಟ ಮಾಡ್ಬೋದು ರೀ. ಈಗ ಎಲ್ಲರದು ಆದಮೇಲೆ ನಾನು ಊಟ ಮಾಡಾಕತ್ತಿದ್ದೀನಿ ನೋಡಿರಿ. ಒಂದು ಚಪಾತಿ, ಒಂದು ಬಟ್ಲ ಸಜ್ಜಕ, ಒಂದು ಬಟ್ಲ ಅನ್ನ, ಒಂದು ಬಟ್ಲ ಸಾರು, ಇಷ್ಟು ತಿಂದ್ಬಿಟ್ರೆ ಹೊಟ್ಟೆ ಅಂತೂ ಫುಲ್ ರೀ. ಈಗ ಮೆಹಂದಿ ಕಲಸಿಟ್ಟಿದ್ದೆ ಅಲ್ರಿ, ಬೆಳಗ್ಗೆನೇ ಹಚ್ಕೋಬೇಕಂದಿದ್ದೆ, ಆಗಿದ್ದಿಲ್ಲ. ಯಾಕಂದ್ರೆ ಅಡುಗೆ ಮಾಡೋದು, ನಾಷ್ಟಕ್ಕೆ ರೆಡಿ ಮಾಡೋದು, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು, ಹೀಗಾಗಿ ಆಗಿತ್ತಿಲ್ಲ ರೀ. ಈಗ ಸಂಜೆ ಮುಂದಾಗ ಐದು ಗಂಟೆ ಆಗೈತೆ ಟೈಮ. ಈಗ ಕುದಿಸಿ ಇಡ್ಬೇಕಂತ ಇಡಾಕತ್ತಿದ್ದೀನಿ ನೋಡಿರಿ. ಇದಕ್ಕೆ ಒಂಚೂರು ನೀರು ಹಾಕ್ತೀನಿ, ಯಾಕಂದ್ರೆ ಸ್ವಲ್ಪ ಗಟ್ಟಿ ಆಗೈತ್ಲ. ಸ್ವಲ್ಪ ಒಂದು ಸಣ್ಣ ಬಟ್ಲಷ್ಟು ನೀರು ಹಾಕಿ ಚಲೋತ್ನಾಗೆ ಒಂದು ಎರಡು ನಿಮಿಷ ಕುದಿಸ್ಕೋಬೇಕ್ರಿ. ಜಾಸ್ತಿ ಏನು ಬೇಕಾಗಿಲ್ಲ ಕುದಿಸ್ಕೋದು, ಒಂದು ಕುದಿ ಬರ್ಬೇಕು ಅಷ್ಟೇ ರೀ. ಒಂದು ಎರಡು ನಿಮಿಷ ಟೈಮ್ ಹಿಡಿತೈತಿ. ಚಲೋತ್ನಾಗ ಮಿಕ್ಸ್ ಮಾಡ್ಕೊತ ಕುದಿಸ್ಬೇಕ್ರಿ. ಇಲ್ಲಾಂದ್ರೆ ನೀವು ಕೈ ಆಡಿಸ್ಲಿಕ್ಕಂದ್ರೆ ಅದು ತಳ ಹತ್ಕೊಂತೈತಿ, ಅಂದ್ರೆ ಹೊತ್ತೈತಿ ರೀ ಕೆಳಗೆ. ಇದೇ ರೀತಿ ಮಿಕ್ಸ್ ಮಾಡ್ಕೊತನ ಒಂದು ಕುದಿ ಕುದಿಸ್ಕೋಬೇಕ್ರಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ ಅದೇ ರೀತಿ. ಈಗ ಚಲೋತ್ನಾಗ ಕುದಿಸ್ಕೊಂಬಿಡೋಣ. ಇದು ಇದು ಅಂತೂ ಬೆಸ್ಟ್ ಹೇರ್ ಪ್ಯಾಕ್ ನೋಡ್ರಿ. ಕೂದಲು ಉದುರೋದಕ್ಕಂತೂ ಬೆಸ್ಟ್ ಹೋಮ್ ರೆಮಿಡಿ ರೀ. ನೀವು ಒಂದು ಸಲ ಎರಡು ಸಲ ಯೂಸ್ ಮಾಡೋಟ್ಟಿಗೆ ನಿಮ್ಗೆ ಅದು ರಿಸಲ್ಟ್ ಗೊತ್ತಾಗ್ಬಿಡ್ತೈತಿ, ಅಷ್ಟು ಬೆಸ್ಟ್ ಐತ್ರಿ. ನಾನಂತೂ ಭಾಳ ದಿವಸದಿಂದ ಯೂಸ್ ಮಾಡಾಕತ್ತಿದ್ದೀನಿ. ಅಂದರೆ ಅಟ್ಲೀಸ್ಟ್ ಈಗ ಒಂದು ಮೂರು ವರ್ಷ ಆಯಿತು. ಬಟ್ ಜಾಸ್ತಿ ಯೂಸ್ ಮಾಡೋಕೆ ಆಗಂಗಿಲ್ಲ ರೀ, ನನಗೆ ಹಚ್ಕೋದು ಭಾಳ ಕಷ್ಟ ಅನಿಸುತ್ತೆ. ಹೀಗಾಗಿ ನಾನು ಅಟ್ಲೀಸ್ಟ್ ಹದಿನೈದು ದಿವ್ಸಕ್ಕೊಮ್ಮೆ ಆದರೂ ಹಚ್ಕೊಂಡ್ಬಿಟ್ರೆ ನಿಮ್ದು ಹೇರ್ ಗ್ರೋತ್ ಜಾಸ್ತಿ ಆಗುತ್ತೆ ರೀ. ನೀವು ಇದ್ದಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೂದಲು ಬರ್ತಾವೆ, ಅಂದ್ರೆ ಉದ್ರಿದ ಕೂದಲೆಲ್ಲ ಬರ್ತಾವೆ ರೀ. ಈಗ ಚಲೋತ್ನಾಗೆ ಕುದಿಸಿ ಇಟ್ಟಿದ್ದೀನಿ ನೋಡಿರಿ. ಒಂದೆರಡು ನಿಮಿಷ ಕುದಿಸಿ ಇಟ್ಟಿದ್ದೀನಿ. ಇದನ್ನ ತಣ್ಣಗಾಗ್ಬೇಕು ರೀ, ಪೂರ್ತಿಯಾಗಿ ತಣ್ಣಗಾಗಬೇಕು, ಒಟ್ಟು ಬಿಸಿ ಇರಬಾರ್ದು. ಆಮೇಲೆ ಇದಕ್ಕೆ ನಾವು ಒಂದು ನಿಂಬೆಹಣ್ಣು ಹಾಕಿಬಿಟ್ಟು ತಲೆಗೆ ಹಚ್ಕೋಬೇಕ್ರಿ. ಬೇಕಂದ್ರೆ ನೀವು ಕಾಫಿ ಪುಡಿನೂ ಹಾಕ್ಬೋದು. ಈಗ ಮೆಹಂದಿ ತಣ್ಣಗಾಗೋ ಮಟ್ಟ ನಾನು ಫೇಸ್ ವಾಷ್ ಪೌಡ್ರ ಮತ್ತು ಫೇಸ್ ಮಾಸ್ಕನ್ನು ತೋರಿಸ್ಕೊಡ್ತೀನಿ ರೀ. ಅಂದ್ರೆ ನಾನು ತನಗೆ ಯಾವ ರೀತಿ ಮಾಡಿಕೊಡ್ತೀನಿ ಅಂತೇಳಿ ಭಾಳ ಸಿಂಪಲ್ಲಾಗಿ ಮನೆಯೊಳಗೆ ಇನ್ ಇರೋ ಇಂಗ್ರೀಡಿಯೆಂಟ್ಸಿಂದ ಮಾಡ್ಕೋಬೋದು ರೀ. ಹೊರಗಡೆ ಜಾಸ್ತಿ ರೊಕ್ಕ ಕೊಟ್ಟು ತರೋದು ನಮ್ಮ ಕಡೆ ಆಗಂಗಿಲ್ಲ ಅಲ್ರಿ. ಮಧ್ಯಮ ವರ್ಗ ಜೀವನ ಅಂದರೆ ಹಿಂಗೆ ಇರ್ತೈತಿ. ಎಲ್ಲರೂ ಒಳ್ಳೆ ಒಳ್ಳೆ ಬ್ರ್ಯಾಂಡನ್ನು ಅದು ತೋರಿಸ್ತಾರೆ, ಬಟ್ ಅದನ್ನ ತರೋಷ್ಟು ಶಕ್ತಿ ನಮಗೆ ಇರಬೇಕಲ್ರಿ. ಮನೆಯೊಳಗೆ ಸಿಂಪಲ್ಲಾಗಿ ಮಾಡ್ಕೋಬೋದು. ಅದಕ್ಕಂತೇಳಿ ನಾನು ಇದನ್ನು ತೋರಿಸ್ಕೊಡಾಕತ್ತಿದ್ರಿ. ಕಮ್ಮಿ ಬಜೆಟ್ ಒಳಗೆ ಮತ್ತು ಮನೆಯೊಳಗೆ ಸಿಂಪಲ್ಲಾಗೆ ಮಾಡ್ಕೋಬೋದು. ಬಟ್ ನಾನು ತನಗೆ ಮಾಡಿಕೊಟ್ಟಿದ್ದೀನಿ ರೀ. ಆಕೆಗೆ ರಿಸಲ್ಟ್ ಸಿಕ್ಕ ಮೇಲೆ ನಾನು ತೋರ್ಸಾಕತ್ತಿದ್ರಿ. ಆರೆಂಜ್ ತಂದಾಗ ನಾನು ಆರೆಂಜನ್ನು ತಿಂದಾಗ ಅದು ಸಪ್ಪಿನ ಸಣ್ಣ ಕಟ್ ಮಾಡಿ ಬಿಸಿಲಿಗೆ ಒಣಗಿಸಿದ್ದೆ ರೀ. ಅದನ್ನ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ನೈಸಾಗೆ ಪುಡಿ ಮಾಡ್ಕೊಂಬಿಡ್ಬೇಕು ರೀ. ಈಗ ಫೇಸ್ ಮಾಸ್ಕನ್ನು ತೋರಿಸ್ಕೊಡ್ತೀನಿ ರೀ. ಅಂದ್ರೆ ಒಂದು ಚಮಚದಷ್ಟು ಆರೆಂಜ್ ಪೌಡ್ರ್ ರೀ. ಅಂದ್ರೆ ಆರೆಂಜ್ ಸಪ್ಪಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದೊಂದು ಚಮಚದಷ್ಟು, ಒಂದು ಚಮಚದಷ್ಟು ಮುಲ್ತಾನಿ ಮೆಟ್ಟಿ ರೀ. ಮುಲ್ತಾನಿ ಮಿಟ್ಟಿ ಮಾರ್ಕೆಟ್ ಒಳಗೆ ಎಲ್ಲಾದರೂ ಸಿಗ್ತೈತೆ ರೀ. ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಸಿಗ್ತೈತೆ ಅದು. ಒಂದು ಪ್ಯಾಕೆಟ್ ತಂದ್ರೆ ನಿಮ್ಗೆ ಒಂದು ಐದಾರು ಸಲ ಆಗುತ್ತೆ. ಒಂದು ಚಮಚದಷ್ಟು ಮುಲ್ತಾನಿ ಮಿಟ್ಟಿ ಪೌಡ್ರ ರೀ. ಇದು ಒಂದು ಕಾಲು ಚಮಚದಷ್ಟು ಬೀಟ್ರೂಟ್ ಬೀಟ್ರೂಟ್ ಪೌಡ್ರ ರೀ. ಇದು ನಾನು ಬೀಟ್ರೂಟ್ ಮನೆಗೆ ತಂದಾಗನ ಸಣ್ಣ ಕಟ್ ಮಾಡಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ಕಾಲು ಚಮಚದಷ್ಟು ಬೀಟ್ರೂಟ್ ಪೌಡ್ರ ರೀ. ಮತ್ತು ಒಂದು ಒಂದೆರಡು ಚಮಚದಷ್ಟು ಮೊಸರು, ಅಂದ್ರೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೊಸರು ಹಾಕಿಬಿಟ್ಟು ಚಲೋತ್ನಾಗೆ ಕಲ್ಸ್ಕೋಬೇಕ್ರಿ.
ಈ ರೀತಿ ಮಾಡಿ ಮುಖಕ್ಕೆ ನೀವು ಹಚ್ಕೊಂಡ್ಬಿಟ್ರೆ ಸ್ಕಿನ್ ಚಲೋ ಅನಿಸ್ತೈತ್ರಿ. ಅಂದ್ರೆ ನಿಮ್ಗೆ ಡಾರ್ಕ್ ಮಾರ್ಕ್ ಇರ್ತಾವಲ್ರಿ ಪಿಂಪಲ್ಸ್ ಆಗಿದ್ದು, ಬಟ್ ಬಂಗ್ ಹೋಗ್ತೈತಿಲ್ಲೋ ಗೊತ್ತಿಲ್ಲ, ಬಟ್ ನಾನು ಟ್ರೈ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನನಗೂ ಪಿಗ್ಮೆಂಟೇಷನ್ ಆಗೈತಲ್ರಿ, ಅಂದ್ರೆ ಬಂಗ್ ಆಗೈತಲ್ಲ, ನಾನು ಟ್ರೈ ಮಾಡ್ತೀನಿ ರೀ. ಹೋದ್ಮೇಲೆ ನಿಮ್ಗೆ ಶೇರ್ ಮಾಡ್ಕೊತೀನಿ. ಫಸ್ಟ್ ಟೈಮ್ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದು. ನಮ್ಮ ತನು ಹಚ್ಕೊಂತಿಲ್ರಿ, ಬಟ್ ನಾನು ಈ ಸಲ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡ್ಬಿಟ್ಟು ರೆಡಿ ಮಾಡಿದ್ದು ನಮ್ಮ ತನುನ್ ಸಲಿಂದ ಅಂತೇಳಿ ನಾನು ಟ್ರೈ ಮಾಡ್ತೀನಿ ರೀ. ಇದು ಪಿಗ್ಮೆಂಟೇಷನ್ ಹೋದರೆ ನಿಮ್ಗೆ ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀನಿ ನಾನು. ನಾನು ಒಂದು ವಾರಕ್ಕೊಂದ್ಸಲ ಆದ್ರೂ ಹಚ್ಕೋಬೇಕ್ರಿ ಅದು, ಅಂದ್ರೆ ಫೇಸ್ ಮಾಸ್ಕ್ ಹಾಕೋಬೇಕು. ಈಗ ನಾವು ಫೇಸ್ ಮಾಸ್ಕನ್ನು ರೆಡಿ ಮಾಡಿ ಇಟ್ಟಿವಲ್ರಿ. ಫೇಸ್ ವಾಶ್ ಪೌಡ್ರನ್ನು ತೋರಿಸ್ಕೊಡ್ತೀನಿ ನಾನು. ಯಾವಾಗಲೂ ಇದನ್ನೇ ರೆಡಿ ಮಾಡಿ ಇಟ್ಕೊತೀನಿ ರೀ. ನಮ್ಮ ತನುಗೆ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಂದ್ರೆ ಆರೆಂಜ್ ಪೌಡ್ರ ಮತ್ತು ಮುಲ್ತಾನಿ ಮಿಟ್ಟಿ ಹಾಂ ಮುಲ್ತಾನಿ ಮಿಟ್ಟಿ ಆ್ಯಡ್ ಮಾಡಿದ್ರಿ. ಫಸ್ಟಿಗೆ ಮಾರಿ ನಾನು ಬೀಟ್ರೂಟ್ ಪೌಡ್ರ ಮತ್ತು ಸ್ವಲ್ಪ ಕಡ್ಲಿ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಕೊಡ್ತಿದ್ದೆ ರೀ ತನುಗೆ. ಈ ಸಲ ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ, ಅಂದರೆ ಆರೆಂಜ್ ಪೌಡ್ರ, ಮುಲ್ತಾನಿ ಮಿಟ್ಟಿ ಪೌಡ್ರ. ಈಗ ಎರಡು ಚಮಚದಷ್ಟು ಆರೆಂಜ್ ಪೌಡ್ರ ರೀ, ಮತ್ತು ಒಂದು ಚಮಚದಷ್ಟು ಬೀಟ್ರೂಟ್ ಪೌಡ್ರ, ಒಂದು ಚಮಚದಷ್ಟು ಅರಿಶಿನ ಪೌಡ್ರ ರೀ. ಇದು ಮನೆಯೊಳಗೆ ಮಾಡಿದ್ದು, ಅಂದ್ರೆ ಅರಿಶಿನ ಬೇರೆ ತಂದು ಗಿರಣಿ ಒಳಗೆ ಮಾಡಿಸ್ಕೊಂಬಂದಿದ್ದು ನಾನು. ಅಂಗಡಿಂದು ಯೂಸ್ ಮಾಡೋಕೆ ಹೋಗಬಾರ್ದು. ಒಂದು ಚಮಚದಷ್ಟು ಅರಿಶಿನ ಪುಡಿ ರೀ, ಒಂದು ಎರಡು ಚಮಚದಷ್ಟು ಮುಲ್ತಾನಿ ಮಿಟ್ಟಿ ಅಂತ ಸಿಗ್ತೈತಲ್ರಿ, ಅದನ್ನ ಎರಡು ಚಮಚದಷ್ಟು ಹಾಕಿದ್ದೀನಿ. ಇದು ಸ್ಕಿನ್ನ ಟೈಟ್ ಮಾಡುತ್ತೆ ರೀ, ಮತ್ತು ಆರೆಂಜ್ ಪೌಡ್ರ್ ಏನೈತಲ್ಲ ಸ್ಕಿನ್ ಗ್ಲೋ ಮಾಡುತ್ತೆ, ಅಂದ್ರೆ ಸಿ ವಿಟಮಿನ್ ಇರ್ತೈತಲ್ಲ. ಬೀಟ್ರೂಟ್ ಪೌಡ್ರ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಕೆಂಪಾಗಿ ಚೆಂದಾಗಿ ಆಗೋದ್ರಿ. ಅಂದ್ರೆ ನನಗೆ ಅಷ್ಟೊಂದು ಹೇಳಕ್ಕೆ ಬರಲ್ಲ, ಅಂದ್ರೆ ಎಕ್ಸ್ಪ್ಲೇನ್ ಮಾಡೋಕೆ ಬರೋಂಗಿಲ್ಲ ರೀ. ಈಗ ಒಂದು ನಾಲ್ಕು ಚಮಚದಷ್ಟು ಕಡ್ಲಿ ಹಿಟ್ಟು ಹಾಕ್ತೀನಿ ರೀ. ನಾನು ಯಾವ್ದು ಯಾವ್ದು ಯೂಸ್ ಮಾಡ್ತೀನಲ್ಲ ಅದನ್ನೇ ಶೇರ್ ಮಾಡಾಕತ್ತಿದ್ದು. ಬಟ್ ಇದೇನು ಏನು ವಿಡಿಯೋಸ್ಲನ್ನು ಮಾಡಿದ್ದಲ್ರಿ, ಬಟ್ ನಾನು ತನಗೆ ಮಾಡಿ ಕೊಡಾಕತ್ತಿದ್ದಿಲ್ಲ, ಅದನ್ನ ಶೇರ್ ಮಾಡಬೇಕು ಅಂಥೇಳಿ ಮಾಡಾಕತ್ತಿದ್ದು. ಯೂಸ್ ಆಗ್ಬೋದು ಅಂಥೇಳಿ ಎಲ್ಲರಿಗೆ. ನಾಲ್ಕು ಚಮಚದಷ್ಟು ಕಡ್ಲಿ ಹಿಟ್ಟು, ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟು ಯೂಸ್ ಮಾಡೋದ್ರಿಂದ ಸ್ಕ್ರಬ್ ಆಗುತ್ತೆ ಮುಖಕ್ಕೆ ಚೆಂದಾಗಿ, ಅಂದ್ರೆ ಎಲ್ಲ ಕೊಳೆ ಎಲ್ಲ ಹೋಗುತ್ತೆ, ಅಂದ್ರೆ ಹೊಲಸು ಹೋಗುತ್ತೆ. ನಾಲ್ಕು ಚ ಒಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿ ಮತ್ತು ಒಂದೆರಡು ಚಮಚದಷ್ಟು ಇದು ತ್ರಿಫಲಾ ಚೂರ್ಣ ಅಂತ ಅಂಥೇಳಿ ಸಿಗ್ತೈತ್ರಿ ಮಾರ್ಕೆಟ್ ಒಳಗೆ, ಗನ್ನದಿ ಅಂತಾರೆ, ಆಯುರ್ವೇದಿಕ್ ಅಂಗಡಿ ಒಳಗೆ ಸಿಗ್ತೈತ್ರಿ. ನಾನು ಯಾವಾಗಲೂ ತಂದು ಇಟ್ಟಿರ್ತೀನಿ. ಬೆಳಿಗ್ಗೆ ಅಥವಾ ಸಂಜೆ ಮುಂದಾಗ ನಾನು ಸ್ವಲ್ಪ ಬಿಸಿ ನೀರಾಗ ಒಂದು ಚಮಚದಷ್ಟು ಹಾಕೊಂಡು ಕುಡಿತಾ ಇರ್ತೀನಿ. ಇದು ಸ್ಕಿನ್ನಿಗೂ ಚಲೋ ರೀ, ಮತ್ತು ಹೊಟ್ಟೆಗೂ ಚಲೋ. ಒಂದು ಸಲ ತಂದು ಇಟ್ಬಿಟ್ರೆ ನೀವು ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡ್ಬೋದು, ಅದು ಅಷ್ಟು ಬೆಸ್ಟ್ ಐತ್ರಿ. ಈಗ ಒಂದು ತ್ರಿಫಲ ಚೂರ್ಣ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ರೀ, ನಿಮ್ಗೆ ಯಾವಾಗ ಬೇಕಾವಾಗ ವಾಶ್ ಮಾಡ್ಕೋಬೋದು. ಮುಖ ವಾಶ್ ಮಾಡೋಕೆ ಯೂಸ್ ಮಾಡ್ಬೋದು, ನಿಮ್ಮ ಮೈಗಾದರೂ ಯೂಸ್ ಮಾಡ್ಬೋದು, ಅಂದ್ರೆ ಇಡೀ ಬಾಡಿಗೆ ಯೂಸ್ ಮಾಡ್ಬೋದು ರೀ. ಸ್ವಲ್ಪ ನೀರೊಳಗೆ ಕಲಿಸ್ಬಿಟ್ಟು ಮುಖಕ್ಕೆ ಮತ್ತು ಕೈಕಾಲು ಕೈಕಾಲಿಗೆ ಹಚ್ಕೋಬೋದು ರೀ. ಇದಂತೂ ಬೆಸ್ಟ್ ರಿಸಲ್ಟ್ ಕೊಡ್ತೈತೆ ನೋಡಿರಿ. ಈಗ ನಾನು ಮೊನ್ನೆ ದ್ರಾಕ್ಷಿ ಜ್ಯೂಸ್ ಮಾಡಿಟ್ಟಿದ್ದೆ ಅಲ್ರಿ, ಅದನ್ನ ಫುಲ್ ಏರ್ ಇದು ಆಗಿಬಿಟ್ಟು ಅದು ಏನಂತಾರೆ ಆ ಥರ ಆಗಿತ್ತು. ಯಾಕಂದರೆ ಈಗ ನಾಲ್ಕೈದು ದಿವಸದಿಂದ ನಾನು ಅದು ಓಪನ ಮಾಡಿಟ್ಟಿಲ್ಲ ರೀ. ದಿನ ಒಂದ್ಸಲಾರು ಓಪನ್ ಮಾಡಿಬಿಟ್ರೆ ಈ ರೀತಿ ಆಗಂಗಿಲ್ಲ. ನನಗೆ ಅದು ಟೈಮ ಸಿಕ್ಕಿಲ್ಲ ರೀ. ಅದು ಖಾರ ಮಾಡಿಸೋದು ಹಿಂಗೆ ಕೆಲಸ ಇತ್ತಲ್ಲ, ಅದು ಕುಡಿಯೋಕೆ ನೆನಪನೇ ಆಗಿತ್ತಿಲ್ಲ. ಅರ್ಧ ಆಲ್ರೆಡಿ ಖರ್ಚಾಗಿತ್ತು. ಬಟ್ ಇನ್ನೂ ಓದಿತ್ತಲ್ರಿ, ಒಂದು ನಾಲ್ಕೈದು ದಿವಸದಿಂದ ಓಪನ್ ಮಾಡ್ಲಾರ ಬಿಟ್ಟಕ ಈ ರೀತಿ ಆಗಿತ್ತು ನೋಡ್ರಿ. ಜಾಸ್ತಿ ದಿವ್ಸ ಇಟ್ಬಿಟ್ರೆ ಏನು ಅದು ಒಡಿತಿತ್ತೇನಂತ ಅನ್ಸಾಕತ್ತಿತ್ತು ನನಗೆ. ಮೆಹಂದಿ ಕಲ್ಸಿ ಕುದಿಸಿಟ್ಟಿದ್ದೆ ಅಂದ್ರೆ ಅದನ್ನ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ರೀ. ಒಂದು ದೊಡ್ಡ ಸೈಜ್ ನಿಂಬೆಹಣ್ಣು ತೊಗೊಂಡ್ಬಿಟ್ಟು ಅದ್ರ ರಸನ ಇದಕ್ಕೆ ಹಾಕಿಬಿಡ್ತೀನಿ ರೀ. ಅಂದ್ರೆ ಮೆಹಂದಿ ನಾವು ಜಾಸ್ತಿ ಇತ್ತಂದ್ರೆ ಒಂದು ದೊಡ್ಡ ಸೈಜ್ ನಿಂಬೆಹಣ್ಣು ಹಾಕಬೇಕು, ಮತ್ತು ಇಲ್ಲಂದ್ರೆ ಸ್ವಲ್ಪ ಇತ್ತಂದ್ರೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಿದ್ರೆ ಸಾಕಾಗುತ್ತೆ ರೀ. ಇದು ನಿಂಬೆಹಣ್ಣು ಹಾಕೋದ್ರಿಂದ ಅದು ಡ್ಯಾಂಡ್ರಫ್ನು ಕಮ್ಮಿ ಆಗುತ್ತೆ ರೀ. ಸ್ಕಿ ಇದು ಸಾರಿ ಎಂತ ಕೂದಲ ನೈಸ್ ಆಗ್ತಾವೆ, ಚಂದ ಆಗ್ತಾವೆ ರೀ. ನಮ್ಮ ತನು ಸರಿಯಾಗಿ ವಿಡಿಯೋ ಮಾಡಲಾಗಿದ್ಲು, ಅದನ್ನೇ ಇಲ್ಲಿ ತೋರಿಸ್ವಾ ಅಂತ ಅನ್ನಕತ್ತಿದ್ದೆ. ಯಾವಾಗಲೂ ಹಾಗೆ ಮಾಡ್ತಾರೆ, ಬಟ್ ಹೇಳಿ ಹೇಳಿ ವಿಡಿಯೋ ಮಾಡಂತ ಹೇಳಬೇಕು. ವಿಡಿಯೋ ಮಾಡೋದು ಭಾಳ ಕಷ್ಟ ಆಗ್ಬಿಡ್ತೈತಿ, ಬಟ್ ಏನು ಮಾಡೋಕ್ಕಾಗಲ್ಲ. ಅವ್ರು ಸರಿಯಾಗಿ ವಿಡಿಯೋ ಮಾಡ್ಲಿಕ್ಕಂದ್ರೆ ನಂಗೆ ಎಡಿಟಿಂಗ್ ಮಾಡೋ ಭಾಳ ಪ್ರಾಬ್ಲಮ್ ಅನ್ಸುತ್ತೆ ರೀ. ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಮನೆ ಕೆಲಸ ಮುಗಿಸಿ ದೊಡ್ಡ ಸರಿಯಾಗಿ ವಿಡಿಯೋ ಇದ್ದಿದ್ದಿಲ್ಲ ಅಂದ್ರೆ ಇಡೀ ದಿವಸ ಫುಲ್ ಟೆನ್ಷನ್ ಅನ್ಸುತ್ತೆ ಎಡಿಟಿಂಗ್ ಮಾಡೋ ಮುಂದಾಗ ರೀ. ಈಗ ಮೆಹಂದಿ ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಈಗ ತನ್ನೊಂದು ತಲೆಗೆ ಹಚ್ಚಿಬಿಡ್ತೀನಿ, ಆಮೇಲೆ ನಾನು ಹಚ್ಕೊತೀನಿ. ಕೂದಲಂತೂ ಈ ಮೆಹಂದಿ ಹಚ್ಕೋದ್ರಿಂದ ಹಂಡ್ರೆಡ್ ಪರ್ಸೆಂಟೇಜ ಉದುರೋದು ಕಮ್ಮಿ ಆಗ್ತಾವೆ ರೀ, ಮತ್ತು ಹೇರ್ ಗ್ರೋತು ಆಗ್ತಾವೆ. ನೀವು ಒಂದು ಸಲ ಟ್ರೈ ಮಾಡಿರಿ, ಗೊತ್ತಾಗುತ್ತೆ. ಒಂದು ಎರಡು ಮೂರು ಸಲ ನೀವು ಯೂಸ್ ಮಾಡೋಟ್ಟಿಗೆ ಅದನ್ನ ಕೂದಲು ಉದುರೋದು ಕಂಪ್ಲೀಟಾಗಿ ಕಮ್ಮಿ ಆಗ್ತಾವೆ ರೀ. ನಾನಂತೂ ಈಗ ಒಂದು ಮೂರು ತಿಂಗಳಿಂದ ಹಚ್ಕೊಂಡಿದ್ದಿಲ್ಲ ರೀ, ಫುಲ್ ಉದುರಾಕತ್ತಿದ್ದು ಕೂದಲು ಒಂದು ವಾರದಿಂದ. ಅದಕ್ಕೆ ಫೈನಲಿ ಇವತ್ತು ಹಚ್ಕೊಂಡು ಬಿಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ತನ್ನೊಂದು ಕೂದಲು ಉಚ್ಚಾಕತ್ತಿದ್ದು ಉದುರಾಕತ್ತಿದ್ದು, ಆಕಿಗೆ ಅಷ್ಟು ಹಚ್ಬೇಕು ರೀ. ಹಚ್ ಹಚ್ಬೇಕಂತೇಳಿ ಇಬ್ಬರಿಗೆ ಆಗುತ್ತಂತೇಳಿ ಕಲಸಿ ಇಟ್ಟಿದ್ದೀನಿ. ಮನುಗೆ ಹಚ್ತೀನಿ ರೀ. ಮನು ಹಚ್ಕೋಬೇಕಂದ್ರೆ ಭಾಳ ಕಾಡ್ತಾನು, ಒಟ್ಟು ಹಚ್ಕೋದೇ ಇಲ್ಲ ರೀ. ಅವನಿಗೆ ಏನು ಕಿರ್ಕಿರಿ ಮಾಡಿ ನಾವೇ ಹಚ್ಚಬೇಕು. ಅವ್ನ ಕೂದಲು ಬಿಳಿ ಆಗಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಾವ್ರಿ. ಈಗ ಹೆಂಗೆ ಗೊತ್ತೇನ್ರಿ, ಮಕ್ಕಳಿಗೆ ಒಂದು ಎರಡು ಸ್ವಲ್ಪ ಕೂದಲು ಬಿಳಿ ಕಾಣ್ಸಕತ್ತು ಇಲ್ಲ, ನಾವು ಏನು ಮಾಡ್ತೀವಿ ಎಲ್ಲ ತಾಯಂದಿರು ಅದೇನು ಸಿಗ್ತೈತಲ್ರಿ ಮಾರ್ಕೆಟ್ ಒಳಗೆ ಕಪ್ಪಾಗುತ್ತೆ ಅಂದ್ಬಿಟ್ಟು ಹಚ್ಬಿಡ್ತೀವಿ. ಬಟ್ ಅದನ್ನ ಹಚ್ಚೋದು ಭಾಳ ಅಂದ್ರೆ ಭಾಳ ದೊಡ್ಡ ತಪ್ಪು ರೀ. ಯಾಕಂದ್ರೆ ಒಂದು ಸಲ ನೀವು ಹಚ್ಬಿಟ್ರಿ ಅಂದ್ರೆ ಅದು ಒಂದು ಆರು ತಿಂಗಳು ಒಂದು ವರ್ಷ ಒಳಗಡೆ ಇದ್ದಿದ್ದ ಕೂದಲು ಎಲ್ಲ ಬಿಳಿ ಆಗ್ಬಿಡ್ತಾವೆ. ಯಾಕಂದ್ರೆ ಅದ್ರೊಳಗೆ ಅಸಿಡ್ ಮಿಕ್ಸ್ ಇರ್ತೈತಲ್ರಿ. ನಾನಂತೂ ಯಾರಿಗೆ ಹಚ್ಚಿಲ್ಲ ರೀ, ಮತ್ತು ಹಚ್ಚೋದಿಲ್ಲ, ನಮ್ಮ ಮನೆಯವ್ರಿಗೂ ಹಚ್ಚಂಗಿಲ್ಲ ರೀ. ಅವರಿಗೆ ಸೂಪರ್ ವಾಸ್ಮಲತೆ ಅಂತ ಸಿಗ್ತೈತಿ, ನಾ ಅದು ಬೆಸ್ಟ್ ರೀ. ಇದು ಮತ್ತೊಂದು ಸಿಗ್ತೈತಲ್ರಿ ಪ್ಯಾಕೆಟ್ ಒಳಗೆ, ಜಸ್ಟ್ ಹತ್ತು ನಿಮಿಷ ಒಳಗಡೆ ಹಚ್ಕೊಂಡ್ಬಿಟ್ಟು ವಾಶ್ ಮಾಡ್ಕೊಳ್ಳೋದು, ಅಂಥವೆಲ್ಲ ಹಚ್ಕೋಬಾರ್ದಂತ ಹೇಳ್ತೀನಿ. ರಿಕ್ವೆಸ್ಟ್ ರೀ ಇದು, ಯಾರೂ ಹಚ್ಚಕ್ಕೆ ಹೋಗಬೇಡ್ರಿ. ನನಗಂತೂ ಹಚ್ಚಕ್ಕೂ ಇಷ್ಟ ಇಲ್ಲ, ಹಚ್ಕೊಳಕ್ಕೂ ಇಷ್ಟ ಇಲ್ಲ. ಬಿಳಿ ಆದ್ರೆ ಹಾಗೆ ಇದು ಬಿಡ್ಬೇಕಾರೆ, ಆದ್ರೆ ಕರಿದು ಮಾತ್ರ ಹಚ್ಕೊಳಕ್ಕೆ ಹೋಗ್ಬಾರ್ದು ನೋಡ್ರಿ. ಯಾಕಂದ್ರೆ ಅದು ಸ್ಕಿನ್ನಿಗೂ ಪ್ರಾಬ್ಲಮ ಮತ್ತು ಕೂದಲಿಗೂ ಪ್ರಾಬ್ಲಮ್ ರೀ. ಕೂದಲು ಹೆಂಗೆ ಗೊತ್ತೇನ್ರಿ, ಕೂದಲೆಲ್ಲ ಉದ್ರಾಕ ಸ್ಟಾರ್ಟ್ ಆಗ್ತಾವೆ ಮತ್ತು ಬಿರುಸಾಗ್ಬಿಡ್ತಾವೆ ಮತ್ತು ಭಾಳ ಅಂದ್ರೆ ಭಾಳ ಟೆನ್ಷನ್ ಅನ್ಸುತ್ತೆ. ನೋಡಿದೀನಿ ರೀ ನಾನು, ರಗಡ್ ಮಂದಿ ಹಚ್ಕೊತಾರು, ಬಟ್ ಅದನ್ನ ರೀತಿ ಹಚ್ಕೊಂಡು ಮೇಂಟೈನ್ ಮಾಡೋದು ಭಾಳ ಕಷ್ಟ ಅಂತ ಅನ್ಸುತ್ತೆ. ಈಗ ಈ ರೀತಿ ಮೆಹಂದಿ ಹಚ್ಕೊಂಡು ಹದಿನೈದು ದಿವ್ಸಿಗೊಮ್ಮೆ ಆದರೂ ಮೆಹಂದಿ ಹಚ್ಕೊಂಡ್ಬಿಟ್ರೆ ಬೆಸ್ಟ್ ಅದು ಅಂತೂ ರೀ. ಇದ್ರೊಳಗೆ ಯಾವ ಕೆಮಿಕಲ್ ಇರಂಗಿಲ್ಲಲ್ಲ, ಅದಕ್ಕಂತೇಳಿ ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು ರೀ. ಈಗ ಎರಡು ಮೂರು ವರ್ಷದಿಂದ ಹಚ್ಕೊಳ್ಳೋದು, ಫಸ್ಟ್ ಏನು ಹಚ್ಕೊತಿದ್ದಿಲ್ಲ ರೀ. ನನ್ನ ಕೂದಲು ಯಾವಾಗಲೂ ಚಲೋನೇ ಇದ್ದು. ಅದು ನನಗೇನು ಕೊರೋನಾ ಟೈಮ್ದಾಗ ಫುಲ್ ಕೂದಲೆಲ್ಲ ಹೋಗ್ಬಿಟ್ಟಿದ್ದಲ್ಲ, ಅದಕ್ಕೆ ನಾನು ಒಂದು ಏನಾದರೂ ಹಚ್ಬೇಕಂತ ಹುಡ್ಕಾಡ್ತಾ ಇದ್ದಾಗ ಒಂದು ಆಯುರ್ವೇದಿಕ್ ಚಾನಲ್ ಒಳಗೆ ನೋಡಿದ್ರಿ ಇದು. ನಾನು ನಾನು ಟ್ರೈ ಮಾಡಬೇಕು ಹೆಂಗೆ ಅನ್ಸುತ್ತಂತ ಅವಾಗ ಟ್ರೈ ಮಾಡಿದ್ದು. ಬಟ್ ಚಲೋ ರಿಸಲ್ಟ್ ಇತ್ತು. ಅವಾಗ ಹಿಡ್ಕೊಂಡು ನಾನು ಕಂಟಿನ್ಯೂ ಮಾಡಾಕತ್ತಿದ್ದೀನಿ ರೀ. ಬಟ್ ಒಬ್ಬೊಬ್ರು ಅಂತಾರೆ ಮಂದಿದು ನೋಡಿ ಕಲ್ತಾರಂತೇಳಿ, ಬಟ್ ಜೀವನದೊಳಗೆ ಮತ್ತೊಬ್ರು ನೋಡಿನೇ ಕಲಿಬೇಕಾಗಿರ್ತೈತೆ ರೀ. ಎಲ್ಲರದು ಏನು ಹುಟ್ಟತನ ಯಾರೂ ಕಲ್ತು ಬಂದಿರಲ್ಲ. ಹೀಗಾಗಿ ಹೇಳಿದೆ ನಾನು, ಒಬ್ಬೊಬ್ರು ಅಂತಿರ್ತಾರೆ ನಮ್ಮನ್ನು ನೋಡಿ ಕಲ್ತರು ಅವ್ರು ನೋಡಿ ಕಲ್ತರು ಅಂತೇಳಿ. ಅದನ್ನೇನು ಪ್ರಶ್ನೆ ಬರೋಂಗಿಲ್ಲ ರೀ. ಬಟ್ ನಮಗೆ ಯಾವ್ದು ಒಳ್ಳೇದಲ್ಲ ಅದನ್ನ ಕಲಿತಾ ಇರೋದು, ಕೆಟ್ಟದನ್ನು ಬಿಟ್ಟು ಬಿಡೋದು, ಒಳ್ಳೇದನ್ನು ಕಲಿತಾ ಇರೋದು ನನ್ನ ಅಭಿಪ್ರಾಯ ನೋಡಿರಿ. ಈ ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿರಿ. ಯಾರಿಗೆಲ್ಲ ಕೂದಲು ಉದ್ರಾಕತ್ತೈತಿ ಮತ್ತು ಬಿಳಿ ಕೂದಲು ಸ್ಟಾರ್ಟ್ ಆಗ್ಯಾವಲ್ಲ, ಅವರು ಕಂಪಲ್ಸರಿ ನೀವು ಹದಿನೈದು ದಿವ್ಸಿಗೆ ಒಂದು ಸಲ ಹಚ್ಕೊಂಡ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟೇಜ ಕೂದಲು ಚಲೋತ್ನಾಗ ಬರ್ತಾವ್ರಿ. ಎರಡರಿಂದ ಮೂರು ಸಲ ಹಚ್ಚೋಟ್ಟಿಗೆ ಗೊತ್ತಾಗುತ್ತೆ ರೀ ರಿಸಲ್ಟ ಚಲೋ ಐತೆ ಅಂತೇಳಿ. ಕಂಪಲ್ಸರಿ ನೀವು ಭಾಳ ಜಾಸ್ತಿ ಕೂದಲು ಉದ್ರಾಕತ್ತಿದ್ರೆ ಹದಿನೈದು ಸ ಹದಿನೈದು ದಿವ್ಸಿಗೆ ಒಂದು ಸಲ ಆದ್ರೂ ಹಚ್ಕೋಬೇಕು ರೀ. ನನ್ನ ಕಡೆ ಅಂತೂ ಹದಿನೈದು ದಿವ್ಸಿಗೂ ಒಂದು ಸಲ ಹಚ್ಕೋದಾಗಲ್ಲ. ನಾನಂತೂ ಭಾಳ ಸೋಮಾರಿ ಆಗಿದ್ದೀನಿ. ಯಾಕಂದ್ರೆ ನಂಗೆ ಹಚ್ಕೋದು ಅಷ್ಟು ಬೇಸರ ರೀ. ತನಗೂ ಹಚ್ಚೋಕ್ಕಾಗಂಗಿಲ್ಲ. ನನ್ನ ಸಲ ಅಂತ ಕಲಿಸಿಬಿಟ್ರೆ ತನಗೂ ಹಚ್ಚೋದಾಗುತ್ತೆ ಮತ್ತು ಮನಗೂ ಹಚ್ಚೋದಾಗುತ್ತೆ. ಇನ್ಮೇಲಿಂದ ಹದಿನೈದು ದಿವ್ಸಿಗೆ ಒಂದು ಸಲ ಆದರೂ ಹಚ್ಕೋಬೇಕಂತೇಳಿ ಅಂದ್ಕೊಂಡಿದ್ದೀನಿ ರೀ. ಬಟ್ ಅನ್ಕೋದಾಗುತ್ತೆ, ಬಟ್ ಯಾವುದು ಬರೀ ಎಲ್ಲ ಅನ್ಕೋದು, ಬಟ್ ಕಾರ್ಯರೂಪಕ್ಕೆ ತರೋದನ್ನು ಭಾಳ ಕಮ್ಮಿ ಆಗ್ಬಿಡ್ತೈತಿ ಯಾವುದೇ ಕೆಲಸ. ಎಲ್ಲರೂ ಬರೀ ಅನ್ಕೊತೀವಿ, ಸುಮ್ಮನೆ ಕೂಡ್ತೀವಿ. ಈಗ ನೀಟಾಗಿ ಈ ರೀತಿ ಹಚ್ಬಿಟ್ಟು ತುರ್ಬ ಕಟ್ಬಿಡ್ತೀನಿ ರೀ ತನಗೆ. ಆಮೇಲೆ ನಾನು ಹಚ್ಕೊತೀನಿ. ಮೆಹಂದಿ ಹಚ್ಚೋದಂದ್ರೆ ದೊಡ್ಡ ಕಷ್ಟದ ಕೆಲಸ ರೀ. ನಮ್ಮ ನಾವು ಹಚ್ಕೋದಂತೂ ಇನ್ನೂ ಕಷ್ಟದ ಕೆಲಸ. ಅದನ್ನೇ ಬೇಸರ ಆಗುತ್ತೆ ನನಗೆ ಹಚ್ಕೋದು, ಭಾಳ ಬೇಸರ ಅನಿಸುತ್ತೆ. ಮತ್ತು ಕೈ ನೋವು ಬಂದುಬಿಡ್ತಾವ್ರಿ. ಹೀಗಾಗಿ ಅದು ಕಲಸಿಡೋದು ಹಚ್ಕೋದು ಯಾಕಪ್ಪ ಬಿಡು, ಹೆಂಗಾರ ಇರಲಿ ಬಿಡು ಅಂತೇಳಿ ಅಂತ ನೆಗ್ಲೆಕ್ಟ್ ಮಾಡಿಬಿಡ್ತೀನಿ ರೀ. ಬಟ್ ಈಗಿನ ಜನ್ರೇಷನ್ ಒಳಗೆ ಸ್ವಲ್ಪ ಅಂದ್ರೆ ಎಲ್ಲ ಪೊಲ್ಯೂಷನ್ ಜಾಸ್ತಿ ಐತಲ್ರಿ. ಕೂದಲ ಬಗ್ಗೆ ಆಗಲಿ, ಸ್ಕಿನ್ ಬಗ್ಗೆ ಆಗಲಿ ಆಗಲಿ ಹೆಲ್ತ್ ಬಗ್ಗೆ ಆಗಲಿ ಭಾಳ ಕೇರ್ ತೊಗೋದು ಭಾಳ ಬೆಸ್ಟ್ ರೀ, ಒಳ್ಳೇದು ರೀ. ಯಾವಾಗ ಏನಾಗುತ್ತಂತ ಯಾರಿಗೆ ಗೊತ್ತೇ ಇರಲ್ಲ. ಯಾಕಂದ್ರೆ ಅಷ್ಟು ಇದೇಂತಾರೆ ಪೊಲ್ಯೂಷನ್ ಅಷ್ಟು ಹಾಳಾಗ್ಬಿಟ್ಟೈತಿ, ಫುಲ್ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ ರೀ. ಈಗ ತನಗೆ ಮೆಹಂದಿ ಹಚ್ಚೋದನ್ನು ಆಯ್ತು ನೋಡಿರಿ. ಇನ್ನು ನಾನು ಹಚ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ತನು ಇದ್ರೆ ನಾನು ಹಚ್ತನಂತ ಅಂದಾರಿ ಫಸ್ಟ್ ಟೈಮ್, ನೋಡಮ್ಮ ಟ್ರೈ ಮಾಡು, ಮತ್ತು ನಿಂಗೆ ಹೆಂಗೆ ಆಗುತ್ತಲ್ಲ ಹಂಗೆ ಹಚ್ಚು, ನನಗಂತೂ ಹಚ್ಕೋದು ಭಾಳ ಕಷ್ಟ ಆಗುತ್ತಂತ ಅಂದಿದ್ದೀನಿ ರೀ. ಫೈನಲಿ ಹಚ್ಚಾಕತ್ತಾಳ ನೋಡಿರಿ. ಚಲೋ ಹಚ್ಚಿದ್ಲು, ನನಗಿಂತ ಚಲೋ ಹಚ್ಚಿದ್ಲು. ನಾನು ತನಗೆ ಬರಂಗಿಲ್ಲ ಬಿಡು ಅಂಥೇಳಿ ಇಷ್ಟು ದಿವಸ ನನ್ನ ನಾನೇ ಹಚ್ಕೊತಿದ್ದೆ. ಈ ಸಲ ತನು ಹಚ್ಚಾಳ್ರಿ, ಇನ್ನು ಮೇಲಿಂದ ಹದಿನೈದು ದಿವ್ಸಕ್ಕೆ ಒಂದು ಸಲ ಹಚ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಬೇರೆಯವರು ಹಚ್ಚಿಬಿಟ್ರೆ ಸ್ವಲ್ಪ ನಮಗೂ ಈಜಿ ಆಗುತ್ತೆ ರೀ, ಕಷ್ಟ ಅನ್ಸಂಗಿಲ್ಲ. ನಮ್ಮ ನಾವೇ ಹಚ್ಕೋದೇನೈತಿಲ್ಲ ಭಾಳ ಕಷ್ಟ ಅನಿಸುತ್ತೆ. ಫುಲ್ ನನಗಂತೂ ಕೈ ನೋವು ಬಂದುಬಿಡ್ತಾವೆ. ತನು ಅಂತೂ ಫಸ್ಟ್ ಟೈಮ್ ಹಚ್ಚಾಕರೆ ನೀಟಾಗಿ ಹಚ್ಚಾರಿ. ಹಾಗೆ ಅದು ರೂಢಿ ಬಿತ್ತಂದ್ರೆ ಇನ್ನೂ ನೀಟಾಗಿ ಅಂದ್ರೆ ಕೆಲಸ ನೀಟಾಗಿ ಆಗುತ್ತೆ. ಆದರೂ ಫಸ್ಟ್ ಟೈಮ್ ಮಾಡಕತ್ತಾಳಲ್ಲ, ಆದ್ರೆ ಕೆಲಸ ನೀಟಾಗಿ ಮಾಡ್ಯಾಳು. ಅದೊಂದು ಖುಷಿ ಆಗ್ಬಿಟ್ಟಿತ್ತು ನನಗೆ, ಫಸ್ಟ್ ಟೈಮ್ ನಮ್ಮ ತನು ಮೆಹಂದಿ ಹಚ್ಚಾಳ ಅಂತೇಳಿ.
ಈಗ ಮೆಹಂದಿ ಹಚ್ಕೊಂಡು ತಲೆ ವಾಶ್ ಮಾಡಿಕೊಂಡು ಅವಲಕ್ಕಿ ಮಾಡಿಕೊಟ್ಟಿದ್ದೀನಿ ರೀ. ಎಲ್ಲರೂ ಅವಲಕ್ಕಿ ಹಾಕಿ ಕೊಟ್ಟಿದ್ದೀನಿ, ನಾನು ಅವಲಕ್ಕಿ ತಿನ್ನಾಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ಅವಲಕ್ಕಿ ತಿಂದ್ಬಿಟ್ಟು ಈಗ ಊಟನೂ ಆಯ್ತು ನೋಡಿರಿ. ಅದನ್ನ ಕೂದಲ ತೋರಿಸಿದ್ದಿಲ್ಲಲ್ಲ ನಿಮ್ಗೆ, ಫಸ್ಟಿಗೆ ಊಟ ಮಾಡಿಬಿಡೋಣ, ಅವಲಕ್ಕಿ ಎಲ್ಲ ತಣ್ಣಗಾಗುತ್ತಂತೇಳಿ ಊಟ ಮಾಡಿ ಬಂದಿದ್ದೀನಿ ನೋಡಿರಿ. ಕೂದಲು ಯಾವ ಥರ ಎಷ್ಟು ಮೆತ್ತಗಾಗಿ ಸಾಫ್ಟ್ ಆಗ್ಯಾವ ರೀ. ಶಾಂಪೂ ಹಾಕಿ ವಾಶ್ ಮಾಡ್ಕೋಬಾರ್ದು, ಹಂಗನ ವಾ ನೀರು ಹಾಕಿಬಿಟ್ಟು ಬರೀ ನೀರು ಹಾಕಿ ವಾಶ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಟೈಮ್ ಅಂದ್ರೆ ಒನ್ ಡೇ ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಆಮೇಲೆ ಶಾಂಪೂ ಹಾಕಿ ವಾಶ್ ಮಾಡ್ಕೋಬೇಕ್ರಿ. ಅವಾಗ ಸಾಫ್ಟಾಗಿ ಆಗ್ತಾವೆ ಮತ್ತು ಚಂದ ಆಗ್ತಾವೆ ರೀ, ಶೈನ್ ಆಗ್ತಾವೆ ಕೂದಲ. ಭಾಳ ಕೆಂಪೇನು ಆಗಂಗಿಲ್ಲ, ಯಾಕಂದ್ರೆ ನಾವು ಬಾಣಲಿ ಒಳಗೆ ಅಂದ್ರೆ ಕಬ್ಬಿನ ಬಾಣಲಿ ಒಳಗೆ ಕಲಸಿಟ್ಟಿರ್ತೀವಿ, ನೆಲ್ಲಿಕಾಯಿ ಪುಡಿ ಹಾಕಿರ್ತೀವಿ ಅಂದ್ರೆ ಅಷ್ಟೊಂದು ಕೆಂಪು ಆಗಂಗಿಲ್ಲ ರೀ ಕಲರ. ಹಾಗಾದ್ರೆ ಎಷ್ಟು ಮಸ್ತ್ ಆಗ್ಯಾವ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಹೆಂಗೆ ಅನಿಸ್ತಂತ ವಿಡಿಯೋ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.